ಕೋಲಾರ : ಜಿಲ್ಲೆಯಲ್ಲಿ ಶೇಕಡಾ 35ರಷ್ಟು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮುಗಿದಿದೆ ಎಂದು ಜಿಲ್ಲಾಧಿಕಾರಿಗಳಾದ ಡಾ. ಎಂ.ಆರ್ ರವಿ ಮಾಹಿತಿಯನ್ನ ನೀಡಿದ್ದಾರೆ. ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಈ ಬಗ್ಗೆ ಪತ್ರಿಕಾಗೋಷ್ಠಿ ಕರೆದು ಮಾಹಿತಿಯನ್ನ ನೀಡಿದ ಅವರು, ಕೋಲಾರದಲ್ಲಿ ಮೊದಲ 3 ದಿನಗಳ ಕಾಲ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಂದಗತಿಯಿಂದ ನಡೆದಿತ್ತು. ಆದರೆ ಇದೀಗ ವೇಗವಾಗಿ ಸಮೀಕ್ಷೆಯು ಪ್ರಗತಿಯಲ್ಲಿದೆ. ಪ್ರತಿನಿತ್ಯ 60,000 ಮನೆಗಳನ್ನು ಸರ್ವೆ ಮಾಡುವ ಗುರಿಯನ್ನು ಸಮೀಕ್ಷಾ ಸಿಬ್ಬಂದಿಗೆ ನೀಡಲಾಗಿದೆ. ಆದರೆ 40,000ದಷ್ಟು ಮನೆಗಳ ಸರ್ವೆ ಕಾರ್ಯ ಇದೀಗ ಆಗಿದ್ದು, ಸಿಬ್ಬಂದಿಗಳಿಗೆ ಯಾವುದೇ ತೊಡಕಾಗಿಲ್ಲ. ಇದೀಗ ಸರ್ವೆ ಕಾರ್ಯ ನಡೆಯುತ್ತಿದೆ. ರಾಜ್ಯ ಸರ್ಕಾರ ನಿಗದಿ ಮಾಡಿರುವಂತೆ ಸರ್ವೆ ಕಾರ್ಯ ಮುಗಿಯಲಿದೆ ಎಂದು ಮಾಹಿತಿಯನ್ನ ನೀಡಿದರು.
ಕಂಪ್ಲೀಟ್ ಮಾಡಬೇಕಾದ್ರೆ ನಾವು ಆಟೋಮೆಟಿಕ್ ಇನ್ನೊಂದು UHID number generate ಮಾಡಬೇಕಾಗುತ್ತೆ.
ಮನೆ ಉದ್ದಕ್ಕೂ. ಆದರೆ ನಿಮ್ಮ ಅಕ್ಕಪಕ್ಕ ಇನ್ನೊಬ್ರಿಗೆ ಅಲರ್ಟ್ ಆಗಿದೆಯಲ್ಲ, ಅವ್ರಿಗೆ ಹೇಳ್ಬಿಟ್ಟು ಮಾಡ್ಬೇಕು ನೀವು. ಇಲ್ಲಾಂದರೆ ನಿಮ್ಮಲ್ಲಿ ಜಾಸ್ತಿ ತೋರಿಸ್ತಾ ಇರುತ್ತೆ.
21 ಮಾಡಿದ್ವಿ.
121 ಮಾಡ್ತಾ ಇದೆ ಅಂದರೆ ನಿಮ್ಮ ಪಕ್ಕದ EB ಎನ್ಯುಮರೇಟನು ಅವ್ರಿಗೆ ಎನೇಬಲ್ ಆಗಿಲ್ಲ. ನೀವು ಇನ್ಫಾರ್ಮೇಷನ್ ಅವ್ರಿಗೆ ಕೊಡಿ. ಅವರು ಕ್ಲೋಸ್ ಮಾಡೋಕ್ಕಿಂತ ಮುಂಚೆ ಅವ್ರು ವೆರಿಫೈ ಮಾಡ್ತಾರೆ. ಕೂತ್ಕೊಳ್ಳಿ ನೀವು ಕೃಷ್ಣ. ಸೊ ಎಲ್ಲರೂ ಓವರ್ ಇದು ಮಾಡ್ತಾ ಇದ್ದೀರಿ. ಈಗ ನಿಮ್ಗೆ ಇನ್ನೊಂದು ಎಕ್ಸ್ಟ್ರಾ ನಾವು EB ಕೊಟ್ಟರು ಮಾಡ್ತೀರಲ್ವಾ? ತಿಪ್ಪೇಸ್ವಾಮಿ ಪಕ್ಕಕ್ಕೆ ಹೋಗಿ ಅವ್ರು ಕೂರಿಸಿ. ನಮ್ಮ ಜಿಲ್ಲೆಯಲ್ಲಿ ಒಟ್ಟು 3474 ಎನ್ಯುಮರೇಷನ್ ಬ್ಲಾಕ್ಸ್ಗಳಿದೆ, ಅಂದರೆ ಗಣತಿ ಬ್ಲಾಕ್ಗಳಂಥೇಳಿ. ಈಗಾಗಲೇ ನಮಗೆ 3474 ಜನ ಗಣತಿದಾರರು ಆಯಾ ತಾಲೂಕಿನ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇದು ಯಾವ ರೀತಿ ನಾವು ಅಲಾಟ್ಮೆಂಟ್ ಮಾಡಿದ್ದೀವಿ ಅಂತಂದರೆ, ಪ್ರತಿ 20 ಜನ ಎನ್ಯುಮರೇಟರ್ಗೆ ಒಬ್ಬರು ಸೂಪರ್ವೈಸರನ್ನು ಅಸೈನ್ ಮಾಡಿದ್ದಾರೆ. ಮತ್ತು ಈ ಏನು ಎನ್ಯುಮರೇಷನ್ ಬ್ಲಾಕ್ಸ್ಗಳನ್ನು ಸ್ಟೇಟಿಂದ ಅವರು ಜನ್ರೇಟ್ ಮಾಡಿ ಕಳಿಸಿದ್ದಾರೆ. ಆ ಬ್ಲಾಕ್ಗೆ ನಮ್ಮ ತಹಶೀಲ್ದಾರ್ಸ್ಗಳು ಆ ಇರ್ತಕ್ಕಂಥ ತಾಲೂಕಲ್ಲಿರ್ತಕ್ಕಂಥ ಟೀಚರ್ಸ್ಗಳು ನಾವೇನು ಈಗಾಗಲೇ ನಾವು ಗಣತಿದಾರಾಗಿ ನೇಮಕ ಮಾಡ್ಕೊಂಡಿದ್ದೀವಿ, ಅದನ್ನು ಅವರು ಅಸೈನ್ ಮಾಡಿದ್ದಾರೆ. ಅಸೈನ್ ಮಾಡಿಬಿಟ್ಟು ಇಂತಿಂಥ ಬ್ಲಾಕ್ಗೆ ಇಂತಿಂಥವ್ರು ಅಂತೇಳಿ ಮ್ಯಾಪ್ ಮಾಡಿದ್ದಾರೆ. ಸೊ ಆ ಪ್ರಕಾರ ನಮ್ಮಲ್ಲಿ ಜಿಲ್ಲೆಯಲ್ಲಿ ಬಹಳ ಅಚ್ಚುಕಟ್ಟಾಗಿ, ವ್ಯವಸ್ಥಿತವಾಗಿ, ಸಾಕಷ್ಟು ವೇಗವಾಗಿ ಸಮೀಕ್ಷೆ ಕಾರ್ಯ ನಡೀತಾ ಇದೆ. ಮೊದಲ 3 ದಿನಗಳ ಕಾಲ ತಾಂತ್ರಿಕವಾದ ಕೆಲವು ಅಡಚಣೆಗಳು, ದೋಷಗಳಿದ್ದಿದ್ದು ಸತ್ಯ. ಆ ಕಾರಣಕ್ಕಾಗಿ ಒಂದಷ್ಟು ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಒಂದಷ್ಟು ಹಿನ್ನಡೆ ಆಯಿತು. ಮತ್ತು ನಮ್ಮ ಗಣತಿದಾರರು ಕೂಡ 60 ಪ್ರಶ್ನೆಗಳು ಕೇಳುವಾಗ ಪ್ರಾರಂಭದಲ್ಲಿ ಅವ್ರಿಗೂ ಸ್ವಲ್ಪ ತಡ ಆಗಿದೆ. ಏಕೆಂದರೆ ನಾನು ಮುಳಬಾಗಿಲಿಗೆ ಹೋಗಿದ್ದೀನಿ, ಜಿಲ್ಲೆ ಎಲ್ಲ ತಾಲೂಕು ಹೋಗಿದ್ದೀನಿ. ನಾನು ಸಿ ಅವರು ಶ್ರೀನಿವಾಸಪುರಕ್ಕೂ ಪ್ರಾರಂಭದಲ್ಲಿ ಹೋದೋ. ಮೊದಲನೇ ದಿನ ಅವ್ರ ಜೊತೆ ನಾನು ಕೂತ್ಕೊಂಡಾಗ 45ರಿಂದ 50 ನಿಮಿಷ ಆಗಿತ್ತು ಒಂದು ಮನೆಯಲ್ಲಿ.
ಅದೇ ಪಕ್ಕದ ತಾಲೂಕಿಗೆ ಸೇಮ್ ಡೇ ನಾನು ಹೋದಾಗ, I think Mulbagal ಒಂದು ಕಾಣುತ್ತೆ, ಮಧ್ಯಾಹ್ನ ಮೇಲೆ ಹೋದಾಗ ಅವರು 30ರಿಂದ 32 ನಿಮಿಷದಲ್ಲಿ ಮುಗಿಸಿದರು. ಅಂದರೆ ಒಂದು ಮನೆ ಅಂತಂದರೆ ಅಲ್ಲಿ 4 ಜನ ಇರ್ಬೋದು, 4 ಜನ ಇರ್ತಕ್ಕಂಥ ಮನೆನ 30ರಿಂದ 32 ನಿಮಿಷದಲ್ಲಿ ಮುಗಿಸಿದರು. 6, 7, 8 ಜನ ಇರೋ ಮನೆನ ಸ್ವಲ್ಪ ಜಾಸ್ತಿ ಹೊತ್ತು ತಗೊಂಡಿದ್ದಾರೆ. ಮತ್ತು ಇನ್ನೊಂದು ಏನಂತಂದರೆ, ಈ ರೇಷನ್ ಕಾರ್ಡ್ ಇದ್ದಾಗ ಬಹಳ ಬೇಗ ಮಾಹಿತಿಯನ್ನು ಸಿಗುತ್ತೆ. ಯಾಕೆಂದರೆ ಅವ್ರ ಕುಟುಂಬ ಒಂದು ಡೇಟಾ ಫೆಚ್ ಆಗಿಬಿಡುತ್ತೆ ಅವ್ರಿಗೆ. ಆದರೆ ಆಧಾರ್ ಬೇಸ್ ಮಾಡೋಕ್ಕೆ ಹೋದಾಗ eKYC ಹೋಗುತ್ತೆ ಅದು. ಅಂದರೆ ಅವ್ರ ಮಕ್ಕಳು, ಗಂಡ ಅಥವಾ ಯಾರಾದರೂ ಹೊರಗಡೆ ಇರ್ತಾರೆ, ಅವರಿಗೆ ಫೋನ್ ಮಾಡಿ OTP ತಗೊಂಡು ಮಾಡಬೇಕಾಗಿತ್ತು. ಸೊ ಇದೆಲ್ಲ ನಂತರದ ವರ್ಷನ್ಸ್ಗಳಲ್ಲಿ ಸಮಸ್ಯೆಗಳೆಲ್ಲ ಕೂಡ ಸಂಪೂರ್ಣವಾಗಿ ಏನೇನು ತೊಡಕುಗಳಿತ್ತು ಅಥವಾ ಸಣ್ಣ ಪುಟ್ಟ ತಾಂತ್ರಿಕವಾದಂಥ ಸಮಸ್ಯೆಗಳಿದ್ದು ಅವೆಲ್ಲವೂ ಕೂಡ ನಿವಾರಣೆಯಾಗಿ ಶುಕ್ರವಾರದಿಂದ ನಮ್ಮ ಜಿಲ್ಲೆಯಲ್ಲಿ ಭಾಳ ವೇಗವಾಗಿ ನಮ್ಮ ಸಮೀಕ್ಷೆ ನಡೀತಾ ಇದೆ. ಅಂದರೆ ಪ್ರತಿನಿತ್ಯ ನಾವು ನಮ್ಮ ಸಮೀಕ್ಷೆದಾರರಿಗೆ ಟಾರ್ಗೆಟ್ ಕೊಟ್ಬಿಟ್ಟಿದ್ದೀವಿ. ಟಾರ್ಗೆಟ್ ಅಂತಂದರೆ ಮಿನಿಮಮ್ ಒಬ್ಬ ಎನ್ಯುಮರೇಟರು ಪ್ರತಿದಿನ ಮಿನಿಮಮ್ 10 ಮಾಡಬೇಕು ಅಂತ, 10 ಮನೆಗಳಿಗೆ ಹೋಗಿ ಸಮೀಕ್ಷೆಯನ್ನು ಮಾಡಬೇಕು. ಆದರೆ ಈಗ ನಿಮಗೆ ಗೊತ್ತಿದೆ, ಶುಕ್ರವಾರ ಆದಮೇಲೆ ಶನಿವಾರದ ನಂತರ ಅವರು 10 ಮನೆಯನ್ನು ಭಾಳ ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. 20 ಮನೆ, 30 ಮನೆ ನಮ್ಮ ಜಿಲ್ಲೆಯಲ್ಲಿ ಒಬ್ಬರು ಗಣತಿದಾರರು 41 ಮನೆಯನ್ನು ಒಂದು ದಿನ ಮಾಡಿದ್ದಾರೆ. 35, 36, 41 ಒಂದೇ ದಿನದಲ್ಲಿ ಮಾಡಿದ್ದಾರೆ. ಅಂದರೆ ವೇಗವನ್ನು ಹೇಗೆ ಪಡ್ಕೊಂಡಿದ್ದಾರೆ ನಮ್ಮ ಗಣತಿದಾರರು ಅನ್ನೋದು ನಾನು ಈ ಮೂಲಕ ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಇದುವರೆಗೂ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 35% ಗಣತಿ ಕಾರ್ಯ ಸಮೀಕ್ಷೆ ಮುಗಿದಿದೆ. ಆಮೇಲೆ ಕ್ಯುಮ್ಯುಲೇಟಿವ್ ಟಾರ್ಗೆಟ್ ಅಂತ ಕೊಟ್ಟಿದ್ದೀವಿ. ಕ್ಯುಮ್ಯುಲೇಟಿವ್ ಟಾರ್ಗೆಟ್ ಯಾಕೆ ಬಂತು ಅಂದರೆ, ಮೊದಲನೇ 3 ದಿನಗಳು ನಾವು ಟಾರ್ಗೆಟ್ ರೀಚ್ ಆಗೋಕ್ಕಾಗಲಿಲ್ಲ, ಅದರದ್ದು ಬ್ಯಾಕ್ಲಾಗ್ ಸೇರ್ಕೊಂಡು ಕ್ಯುಮ್ಯುಲೇಟಿವ್ ಟಾರ್ಗೆಟ್ ಅಂತ ಬಂದಿದೆ. ನಿನ್ನೆವರೆಗೂ ನೀವು ಗಮನಿಸಿದರೆ ಅದು ಪೋರ್ಟಲಲ್ಲಿ ಇಡೀ ರಾಜ್ಯದಲ್ಲೇ ಗೊತ್ತಾಗತ್ತೆ. ಆ ಪೋರ್ಟಲ್ ಗಮನಿಸಿದಾಗ ನಾವು ಡೈಲಿ ಟಾರ್ಗೆಟು ಕ್ರಾಸ್ ಮಾಡಿದ್ದೀವಿ. ನಿನ್ನೆ 36,000 ಒಂದು ದಿನಕ್ಕೆ ನಮ್ಮ ಜಿಲ್ಲೆಯಲ್ಲಿ ಮಾಡಿದ್ದೇವೆ. ನಮ್ಮ ಟಾರ್ಗೆಟ್ ಇದ್ದಿದ್ದೆ 33,000, ಕ್ಯುಮ್ಯುಲೇಟಿವ್ ಟಾರ್ಗೆಟ್ ಇದ್ದಿದ್ದು 35,000. ಸೊ 36,000 ಮಾಡಿದ್ದೇವೆ. ಆದರೆ ನನಗೆ ನನ್ನ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ಗಣತಿದಾರರು, ಶಿಕ್ಷಕರು, ಸೂಪರ್ವೈಸರ್ಸ್ಗಳು ಎಲ್ಲರಿಗೂ ಅಭಿನಂದನೆ ಸಲ್ಲಿಸೋ ಜೊತೆಯಲ್ಲಿ ನಾನು ಅವ್ರಿಗೆ ಏನು ಟಾರ್ಗೆಟ್ ಕೊಟ್ಟಿದ್ದೀನಿ ಅಂದರೆ, ಪ್ರತಿನಿತ್ಯ ಒಂದೊಂದು ತಾಲೂಕಿನಲ್ಲಿ ತಹಶೀಲ್ದಾರರು ಮತ್ತು ಅವರ ತಂಡ 10,000 ಮನೆಗಳನ್ನು ಸಮೀಕ್ಷೆ ಮಾಡಬೇಕು. ಅಂದರೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿನಿತ್ಯ 60,000 ಮನೆಗಳ ಸಮೀಕ್ಷೆ ಆಗಬೇಕು ಅಂತ ನಾನು ಟಾರ್ಗೆಟ್ ಕೊಟ್ಟಿದ್ದೇನೆ. ಇನ್ನೂ ಅವ್ರು ರೀಚ್ ಆಗಿಲ್ಲ, 40,000ದವರೆಗೆ ಬಂದಿದ್ದಾರೆ. ಇವತ್ತು ಬಹುಶಃ 40,000 ರೀಚ್ ಆಗ್ಬೋದು ಅನ್ನೋ ನಿರೀಕ್ಷೆ ನಮಗಿದೆ. ಬಟ್ ಇಷ್ಟೆಲ್ಲ ಇದ್ದರೂ ಕೂಡ ನಾವು ಏನು ಸರ್ಕಾರ ನಿಗದಿಪಡಿಸಿದೆ 7ನೇ ತಾರೀಕು ಒಳಗಡೆ ನಮ್ಮ ಸಂಪೂರ್ಣ ಸಮೀಕ್ಷೆಯನ್ನು ಮುಗಿಸ್ಬೇಕು ಅಂತೇಳಿ, ಆ ಸಮೀಕ್ಷೆಯನ್ನು 7ನೇ ತಾರೀಕು ಒಳಗಡೆ ಮುಗಿಸೋ ಪ್ರಯತ್ನವಂತೂ ನಾವು ಮಾಡ್ತೇವೆ.